ಅಂಡರ್ 14, 17, 19 ಹುಡುಗ ಹುಡುಗಿಯರ ಕರ್ನಾಟಕ ಹಾಗೂ ಗೋವಾ ಜೋನ್ 8ರ ಕಬಡ್ಡಿ ಹಾಗೂ ಟೇಕ್ವಾಂಡೋ ಸ್ಪೋರ್ಟ್ಸ್ ಪಂದ್ಯಾವಳಿಗೆ ಚಿಕ್ಕಮಗಳೂರಿನಲ್ಲಿ ಚಾಲನೆ ಸಿಕ್ಕಿದೆ.
Boys 17 category and girls 17 category. I request team.
ಮಲೆನಾಡಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಸೆಂಟ್ ಮೇರಿಸ್ ಇಂಟರ್ ನ್ಯಾಷನಲ್ ಶಾಲೆ ಈ ಕ್ರೀಡಾಕೂಟದ ಆತಿಥ್ಯ ವಹಿಸಿದ್ದು, 25ಕ್ಕೂ ಅಧಿಕ ತಂಡಗಳು ಆಗಮಿಸಿವೆ. ಜುಲೈ 2 ಹಾಗೂ ಜುಲೈ 3ರಂದು ಕ್ರೀಡಾಕೂಟ ನಡೆಯುತ್ತಿದ್ದು, ಸೆಂಟ್ ಮೇರಿಸ್ ಆತಿಥ್ಯಕ್ಕೆ ಹೊರಗಡೆಯಿಂದ ಬಂದಂತಹ ಕ್ರೀಡಾಳುಗಳು ಫುಲ್ ಖುಷಿಯಾಗಿದ್ದಾರೆ. ಆಹ್ಲಾದಕರ ವಾತಾವರಣದ ಮಧ್ಯೆ ನಡೆಯುತ್ತಿರೋ ಕ್ರೀಡಾಕೂಟದ ಝಲಕ್ ಇಲ್ಲಿದೆ ನೋಡಿ.
ಬಿಟ್ಟಾಡ್ಸಿ ಬಿಟ್ಟಾಡ್ಸಿ, ಒಳಗೆ ಬಿಟ್ಟಾಡ್ಸಿ. ಹಾಕ್ಲಿ ಹಾಕ್ಲಿ, ಬೋನಸ್ ಹಾಕಿದಾಳೆ, ಬಿಡು ಬಿಡು, ಬೇಡ.
ಬೋನಸ್ ಆಗಿದೆ, ಹಿಂದೆ ಬಿಡಿ. ರೆಡಿ.
ಬಿಡು, ಬಿಟ್ಟಾಡ್ಸು.
ತಗೋ ತಗೋ ತಗೋ.
ಬೇಡ ನವ್ಯ.
ಇಲ್ಲಿ
ತುಂಬ ಖುಷಿ ಆಗ್ತಿದೆ. ಈ ಸಲ ರೀಜನಲ್ ಸ್ಪೋರ್ಟ್ಸ್ ಏನು ಕಿಸಾದಿದೆ ನಮ್ಮ ಝೋನ್ 8ಅಲ್ಲಿ. ಸೊ ಸೇಂಟ್ ಮೇರೀಸ್ ನಾವು ಕಬಡ್ಡಿ ಮತ್ತು ಟೇಕ್ವಾಂಡೋ ಹೋಸ್ಟ್ ಮಾಡ್ತಿದ್ವಿ. And there are about 25 teams from different places they have come. So I wish all the best ಎಲ್ಲರಿಗೂ. And so these 2 days we are going to witness very good talent. ನಮ್ಮ ರೂರಲ್ ಏರಿಯಾದಿಂದ ತುಂಬ ಚೆನ್ನಾಗಿರೋ ಟ್ಯಾಲೆಂಟ್ ಎಲ್ಲ ಇಲ್ಲಿ ಬರ್ತಿದ್ದಾರೆ. So it's very good to witnesses. All the best to all the participants.
Name sir?
ನಾನು I am Gavin Lobo, director of Saint Mary's, and
ಸರ್, ಎಷ್ಟು ಟೀಮ್ ಬಂದಿದೆ, ಎಲ್ಲೆಲ್ಲಿ?
25 teams have come. 25 teams ಬಂದಿದೆ ಫ್ರಮ್ ತುಮಕೂರು, ಹಾಸನ್, ಶಿವಮೊಗ್ಗ, ಚಿಕ್ಕಮಗಳೂರು, ಹಲವಾರು ಜನ ಜಾಗದಿಂದ ಬಂದಿದ್ದಾರೆ.
Today, we are very thankful to St.
Under 14 boys category.
Mary's International School for hosting Kabaddi teams for our CISC zonal sports, and it is organized very well.
Please be ready.
We are expecting a good weather support from the God side, and thanks to media and our
The participants of SRS Pragna School and St.
Today we are organizing Kabaddi from the Zonal 8 division.
Joseph's Akshardhama School to be ready next to the court.
It's a great pleasure to invite and to have so many schools here participating. We thank the guest principals who are here with us, and we hope that this meet is going to be a very wonderful success. My name is Rennie Joseph Mendonca, and I'm the principal of St. Mary's International School here at Chikmagalur.
ಒಂದು ವಾತಾವರಣದಲ್ಲಿ ಇರ್ತಕ್ಕಂಥದ್ದು ನಡೀತಾ ಇರ್ತಕ್ಕಂಥ ಒಂದು ಕಬಡ್ಡಿ ಪಂದ್ಯಾವಳಿ ಇದು ಹೇಗಿದೆ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ಅವರು ಹಲವಾರು ಎಕ್ಸ್ಟ್ರಾ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತ ಏನು ನಾವು ಕರಿತೀವಿ ಅದರಲ್ಲಿ ಭಾಗವಹಿಸಿ ಇವತ್ತು ಸೆಂಟ್ ಮೇರಿ ಸ್ಕೂಲಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದಿದ್ದೀವಿ. ಬಟ್ ಇಲ್ಲಿನ ಮ್ಯಾನೇಜ್ಮೆಂಟ್ ಅವರಾಗಿರ್ಬೋದು ಅಥವಾ ಪ್ರಾಂಶುಪಾಲರಾಗಿರ್ಬೋದು, ಈ ಒಂದು ಕಾರ್ಯಕ್ರಮವನ್ನು ಕಡಿಮೆ ಅಂದರೆ ಒಂದು 25 ಟೀಮ್ಸ್ ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಶುಭ ಕೋರ್ತಾ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ.